ಕನ್ನಡ ವರ್ಣಮಾಲೆಯಲ್ಲಿ ವ್ಯಂಜನಗಳು, ಅದ್ರಾಗ ವ್ಯಂಜನಗಳು ಸ್ವರಗಳು ಬಿಡ್ರಿ, ವ್ಯಂಜನಗಳು ಗ ಗ ಮೂರನೇ ಅಕ್ಷರ, ಜ ಆರನೇ ಅಕ್ಷರ, ಮ ಇಪ್ಪತ್ತೈದನೇ ಅಕ್ಷರ.
ಹೌದ್ರಿ. ಹೌದ್ರಿ.
ಇವು ಮೂರುಗಳನ್ನ ಕೂಡಿಸಿ ಓದಾಗ ಬರುವುದೇ
ಗಜಮ.
ಗಜಮ.
ಮತ್ತೆ ಇದ್ರ ಪದ ಅರ್ಥ ಆಯ್ತು, ಇದ್ರ ಅರ್ಥ ಹೇಳ ಮತ್ತೆ. ಗಜ ಗಜ ಅಂದ್ರೆ ಏನು ಮತ್ತೆ ಅದು?
ಇದ್ರ ಅರ್ಥ ಬೇಕಾ?
ಹಾ,
ಭಾವಾರ್ಥ ಬೇಕಿಲ್ಲ ನಿಮ್ಗ?
ಹಾಂ.
ಕೇಳ್ರಿ. ಗಜ ಗಜನು ಗೊತ್ತಾಗಿಲ್ಲ ನಿಮ್ಗ.
ಅದನ್ನೂ ಅರ್ಥ ಆಗಿಲ್ಲ ಮತ್ತೆ.
ಹೇಳ್ತೀನಿ ಕೇಳು. ಗಜ ಗಜ ಆಯ್ತಾ? ಗಜ ಗಜ ಗಜ್ಮ.
ಗಜ ಗಜ ಗಜಮ
ಇದು ಗಜ, ಇದು ಮಾ.
ಮಾ.
ಇಲ್ಲಿ ಎರಡು ಆನೆಗಳು, ಗಜ ಗಜ. ಗಜ ಅಂದ್ರೆ ಏನು?
ಎರಡ ಆನೆ.
ಗಜ ಅಂದ್ರ ನಾ ಎರಡ್ ಸಲ ಗಜ ಗಜ ಅಂತ ಹೇಳಿನಿ.
ಎರಡ ಆನೆ.
ಎರಡು ಆನೆಗಳು.
ಹಾ ಮತ್ತೆ ಬರೋ ಮದ.
ಮಾ ಅಂದ್ರ ಮದ, ಮದ ಗಜ, ಮದ ಗಜ.
ಹಾ ಮತ್ತೆ.
ನಾ ಎರಡ್ ಸಲ ಗಜ ಗಜ ಅಂದಿನಿ.
ಹಾ ಮತ್ತೆ
ಎರಡು ಮದವೇರಿದ ಆನೆಗಳ ನಡುವಿನ ಗುದ್ದಾಟವೇ.
ಗಜಮ.